ಹಳೆಯ ಸಿನಿಮಾಗಳ ನೆನಪು ಆಗಿರಬಹುದು. ರಾಜ್ಕುಮಾರ್ ಜೊತೆ ಆಕಸ್ಮಿಕ, ಶಂಕರ್ ನಾಗ ಜೊತೆ ನಾಗಿಣಿ, ರೆಬಲ್ ಸ್ಟಾರ್ ಜೊತೆ ಎಷ್ಟೊಂದು ಸಿನಿಮಾಗಳಲ್ಲಿ ಇವರು 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ ಅಂತ ಹೇಳಬಹುದು. ಇವರು ಯಾಕೋ ಸ್ವಲ್ಪ ದಿನಗಳು ನಮ್ಮ ಕನ್ನಡ ಸಿನಿಮಾಗಳಿಂದ ದೂರ ಇದ್ರು. ತೆಲುಗು ಅಲ್ಲಿ ಒಂದು ರಿಯಾಲಿಟಿ ಶೋ ಮಾಡ್ತಾ ಇದ್ರು, ಬದುಕು ಜಟಕ ಪಂಡಿತರ. ಸೊ ಇವರು ಸುಮಾರು ದಿನಗಳ ನಂತರ ಇವಾಗ ಮತ್ತೆ ಕನ್ನಡ ಸಿನಿಮಾಗೆ ಬಂದಿದ್ದಾರೆ ಅಂತ ಹೇಳಬಹುದು. ಹಳ್ಳಿ ಪಂಚಾಯಿತಿ ಅನ್ನೋ ಸಿನಿಮಾದಲ್ಲಿ ಇವರು ರೈತ ಮಹಿಳೆಯಾಗಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪತ್ರಕರ್ತರು ಇವರಿಗೆ ಒಂದು ಕ್ವೆಶ್ಚನ್ ಕೇಳಿದ್ರು. ಅದು ಏನಪ್ಪಾ ಅಂದ್ರೆ, ನಮ್ಮ ಕನ್ನಡ ಸಿನಿಮಾಗಳು ನೀವು ಜಾಸ್ತಿ ಮಾಡ್ತಾ ಇಲ್ಲ ಯಾಕೆ ಅಂತ. ಅವಾಗ ಗೀತಾ ಕೊಟ್ಟಂತಹ ಉತ್ತರ ಏನಪ್ಪಾ ಅಂದ್ರೆ, ನನಗೆ ಕನ್ನಡದಲ್ಲಿ ಆಕ್ಟಿಂಗ್ ಮಾಡಬೇಕು ಅಂತ ತುಂಬಾ ತುಂಬಾ ಆಸೆ ಇದೆ. ಬಟ್ ಒಳ್ಳೆ ಪಾತ್ರಗಳು ಯಾರು ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ಗಳು ಕೊಡ್ತಾ ಇಲ್ಲ. ಒಳ್ಳೆ ಪಾತ್ರ ಸಿಕ್ತು ಅಂದ್ರೆ ನಾನೇ ನನ್ನ ಸ್ವಂತ ದುಡ್ಡಲ್ಲಿ ಅಮೆರಿಕ ಇಂದ ಫ್ಲೈಟ್
ತೋರಿಸಿರುವಂಥ ಗೀತಾ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಚಾರ್ಜ್ ಹಾಕೊಂಡು ಬಂದು ಅಭಿನಯ ಮಾಡಿ ಹೋಗ್ತೀನಿ. ಇನ್ನೊಂದು ವಿಷಯ ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಿದೆ, ಗೀತಾ.